ಇದು ಈ ಸಿಪ್ಪೆನ ಈ ಥರ ಸೊಲ್ದು ಈ ಥರ ತಿನ್ನತ್ತೆ. ಅಡಿಕೆಗೆ ಏನೂ ಪೆಟ್ಟು ಮಾಡೋದಿಲ್ಲ, ಬಟ್ ಈ ಥರ ಸಿಪ್ಪೆನ ತಿಂದು ನೋಡಿ. ನಮ್ಮ ಅಪ್ಪ ಅಂಗಳ ಚಂದ ಮಾಡಿ ಲೆವೆಲ್ ಮಾಡಿದ್ದಾನೆ, ನೀರು ಒಂದು ಸಟಿಂದ ಹೋಗುತ್ತೆ ಅಂತ ಹೇಳಿ ಹೇಳಿದ್ದ. ಇವಾಗಲೇ ಗೊತ್ತಾಯಿತು, ಮಾಡಿ ಒಂದು ತಾಸಿಗೆಯ ಎಲ್ಲೆಲ್ಲಿ ಹೊಂಡ ಇದೆ ಅಂತ. ಫುಲ್ಲು ಮೋಡ ಅಂತೆ. ಸೊ ಇಷ್ಟನ ಫೈನಲ್ ಲುಕ್. ಓ ದೇವರೇ, ಮಳೆ ಇಷ್ಟು ದೊಡ್ಡ ಬರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಎಲ್ಲಿ ಕೆಲಸ ಮಾಡಿದರೆ ಹಿಂಗೆ ನೋಡಿ, ಬ್ಯಾಡ್ದಿರೋ ಕೆಲಸಕ್ಕೆಲ್ಲ ಕೈ ಹಾಕಿದ್ರೆ ಹೀಗೆ ಆಗೋದು. ಇದಕ್ಕೆ ಕ್ಯಾಚ್ ಮಾಡಬೇಕಲ್ಲ ನಾನು. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. Welcome back to my new vlog. ಎಲ್ಲ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಅನ್ನ ಸಾಂಬಾರೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ ತೋಟಕ್ಕೆ. ಅಲ್ಲಿ ಅಂಗಳ ಎಲ್ಲ ನಿನ್ನೆ ಅಷ್ಟು ಕೊಚ್ಚಿಟ್ಟು ಹಾಗೆ ನೀರು ಹಾಕದೆ ಇಟ್ಟಿದ್ವಿ. ನಿನ್ನೆ ಅಮ್ಮ ಆರಾಮಿಲ್ಲದೆ ಮಧ್ಯಾಹ್ನ ಹಾಗೆ ಮನೆಗೆ ಬಂದಳು. ಇವಾಗ ಹೋಗಿ ಅಷ್ಟನ್ನು ನೀರು ಹಾಕಿ ಸರಿ ಮಾಡಿ ಲೆವೆಲ್ ಮಾಡಬೇಕು. ಹಾಗೆ ಇವತ್ತು ಹೋಗ್ತಾ ಇದ್ದೀನಿ. ಸೊ ಮೋಡನೂ ಆಗಿದೆ ಫುಲ್, ಮಳೆ ಬರೋ ಟೈಮ್ ಇದೆ. ಸೊ ಇಲ್ಲಿ ನೋಡಿ, ಘಟ್ಟಕ್ಕೆ ಅರ್ಧ ಚೀರೆ ಕಲ್ಲನ್ನು ಇಲ್ಲೇ ಅನ್ಲೋಡ್ ಮಾಡಿಟ್ಟು ಹೋಗಿದ್ದಾರೆ. ಈ ಘಟ್ಟ ತುಂಬ ದೊಡ್ಡದಾಗಿದೆ, ಹತ್ತಿಲ್ಲ ಅನಿಸುತ್ತೆ. ಹಾಗೆ ಅಲ್ಲೇ ಒಂದು ಅರ್ಧ ಅರ್ಧ ಅಲ್ಲ, ಒಂದು ನೂರು ಕಲ್ಲು ಅಷ್ಟಾಗಿ ತೆಗೆದ್ಬಿಟ್ಟು ಹಾಗೆ ಹೋಗಿದ್ದಾರೆ ಅನಿಸುತ್ತೆ. ಸೊ ಇರಲಿ, ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ಹಳ್ಳಿ ರೂಟಿಗೆಲ್ಲ ಆ ರೀತಿ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಹಾಗೆ ಇವತ್ತು ನಾನು ಅಂಗಳಕ್ಕೆಲ್ಲ ನೀರು ಹಾಕಿ ಲೆವೆಲ್ ಮಾಡೋದು. ನಿನ್ನೆ ಸಂಜೆ ಒಂದು ಸ್ವಲ್ಪ ಮಳೆ ಬಿತ್ತು. ಅಡಿಕೆ ತೆಗ್ದವ್ರಿಗೆಲ್ಲ ಸರಿಯಾಗಿ ಬಿಸಿಲೇ ಇಲ್ಲ, ಮಳೆನೂ ಬಿತ್ತು. ಸೊ ಅವ್ರ ಅಡಿಕೆ ತುಂಬ ಹಾಳಾಗಿ ಹೋಗುತ್ತೆ, ಒಂಥರ ಬೂಸ್ಟ್ ಬಂದಂಗೆ ಆಗುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ವರ್ಷಕ್ಕೊಂದು ಬೆಳೆ ತೆಗ್ದವ್ರಿಗೆಲ್ಲ ತುಂಬ ಕಷ್ಟ ಆಗ್ತಾಯಿದೆ. ಸೊ ಏನು ಮಾಡೋಕ್ಕೂ ಬರೋದಿಲ್ಲ. ಮಳೆ ವಾತಾವರಣ ನೋಡಿ ಎಷ್ಟು ತೆಗೆದ್ರೂ ಕೂಡ ಒಂದೊಂದು ಸತಿ ಈ ರೀತಿ ಮಳೆ ಮಧ್ಯೆ ಮಧ್ಯದಲ್ಲಿ ಬಂದೇ ಬರುತ್ತೆ. ಒಂದು ಎರಡು ಬಿಸಿಲು ತಾಗ್ದವ್ರಿಗೇನು ತೊಂದರೆ ಇಲ್ಲ, ಆದರೆ ನಿನ್ನೆ ಮೊನ್ನೆ ಎಲ್ಲ ಕೊಯ್ದವರಿಗೆಲ್ಲ ಅಡಿಕೆಗೆ ಸರಿಯಾಗಿ ಪೆಟ್ಟು ಬೀಳತ್ತೆ. ಅಂದರೆ ಅಡಿಕೆ ಕೊಯ್ದವರಿಗೆ ಸರಿಯಾಗಿ ಪೆಟ್ಟು ಬೀಳತ್ತೆ. ಹಾಗೆ ಏನು ಮಾಡೋಕ್ಕೂ ಬರೋದಿಲ್ಲ. ಮತ್ತು ಏನಂತಂದರೆ ಮಳೆ ವಾತಾವರಣನ ಯಾವಾಗ ಚೇಂಜ್ ಆಗುತ್ತೆ, ಯಾವಾಗ ಏನಾಗುತ್ತೆ ಅನ್ನೋದು ಬರೋದಿಲ್ಲ. ಇವತ್ತು ನಿನ್ನೆ ನೋಡಿರಿ ಸಂಜೆ ಫುಲ್ ಮಳೆ ಬಂದೋಯ್ತು. ಮಳೆ ಬೀಳೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಹಾಗೆ ಗೆದ್ದೆನೂ ಕೂಡ ತುಂಬ ಜನ ಕೊಯ್ದಿದ್ದಾರೆ. ಸೊ ಅವರಿಗೂ ಕೂಡ ಹಾಗೆಯೇ ಏನು ಮಾಡೋಕ್ಕೂ ಬರೋದಿಲ್ಲ, ರೈತರಿಗೆ ಅನುಭವಿಸ್ಲೇಬೇಕು. ಸೊ ಸ್ವಲ್ಪ ಲೇಟಾಗಿ ಗೆದ್ದೆ ಎಲ್ಲ ಕೊಯ್ಲಿಕ್ಕೆ ಬರೋದಿಲ್ಲ, ಅಡಿಕೆನೂ ಸ್ವಲ್ಪ ಲೇಟಾಗಿ ಕೊಯ್ಬೋದು. ಒಂದು ಎರಡು ದಿನ ಬಿಟ್ಟಾದರೂ ಅಡಿಕೆ ಎಲ್ಲ ತೆಗಿಬೋದು. ಆದರೆ ಗೆದ್ದೆ ಮಾತ್ರ ಆಗೋದಿಲ್ಲ, ಹಣ್ಣಾಗಿದ್ದ ತಕ್ಷಣ ಕೊಯ್ಬೇಕಾಗತ್ತೆ. ಇಲ್ಲ ಅಂತಂದರೆ ಕೋತಿಗಳ ಕಾಟ, ಹಂದಿಗಳ ಕಾಟ ಎಲ್ಲ ತುಂಬ ಜಾಸ್ತಿ ಅಂತ ಈ ಸಲ. ನಮ್ಮದು ಗೆದ್ದೆ ಇಲ್ಲ, ಆದರೂ ಕೂಡ ಗೆದ್ದೆ ಇದ್ದವ್ರದ್ದೆಲ್ಲ ಹೇಳ್ತಾ ಇರ್ತಾರೆ, ಈ ಸಲ ತುಂಬ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ, ಕಾಯೋಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ಸಲ ಹಣ್ಣಾಗಿದ್ದ ತಕ್ಷಣವೇ ಅವ್ರದ್ದು ಕೊಯ್ದು ಬಿಡಬೇಕಾಗತ್ತೆ. ಒಂದು ಕಡೆಯಿಂದ ಮಳೆ ಫುಲ್ಲು, ಏನು ಮಾಡೋಕ್ಕಾಗೋದಿಲ್ಲ. ಸೊ ಹೇಗೆ ಇವತ್ತು ನಮ್ಮ ಕೆಲಸ ನಾವು ಕಂಟಿನ್ಯೂ ಮಾಡುವ. ಅಮ್ಮಂಗೆ ಸ್ವಲ್ಪ ಇವತ್ತು ಆರಾಮಾಗಿದ್ದಾಳೆ. ಇವತ್ತು ಅಂಗಳನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಬೇಗ ಮುಗಿಸ್ಬೇಕು, ತುಂಬ ಹಿಂದೆ ಬಿದ್ದುಬಿಟ್ಟಿದೆ. ಆಲ್ರೆಡಿ ಅಡಿಕೆ ಎಲ್ಲ ಕೊಯ್ಲಿಕ್ಕೆ ಡೇಟೆಲ್ಲ ಫಿಕ್ಸ್ ಮಾಡಿ ಇಟ್ಟಿದ್ದೀವಿ, ಇಂಥ ದಿನ ನಮ್ಮದು ಅಡಿಕೆ ಕೊಯ್ಯೋದು ಅಂತ ಹೇಳಿ. ಅದಕ್ಕಿಂತ ಮುಂಚೆ ಎಲ್ಲ ಕೆಲಸನೂ ಮುಗಿಸಿ ಆ ಅಡಿಕೆ ಕೊಯ್ಯೋ ಡೇಟಿಗೆ ನಮ್ಮದು ಫುಲ್ಲಾಗಿ ಕೆಲಸ ಮುಗಿಸ್ಕೋಬೇಕು. ಹಾಗೆಯೇ ಈಗ ಹಬ್ಬನೂ ಬಂತು, ಚಂಪಷಷ್ಠಿ ಹಬ್ಬ. ಅದ್ರ ಮಾರನೇ ದಿನ ಗೋಟು ಕೊಯ್ಯೋದು. ಸೊ ಎಲ್ಲ ಕೆಲಸನೂ ಬೇಗ ಬೇಗ ಮಾಡಬೇಕು ದೇವ್ರೆ, ನನ್ನ ಕೈಯಲ್ಲಂತೂ ಆಗ್ತಾಯಿಲ್ಲ, ಫುಲ್ಲು ಸುಸ್ತು. ಬೆಳಿಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಬೇಗ ಕೆಲ್ಸಕ್ಕೆ ಬರಬೇಕು ಅಂತಂದರೂ ನನಗೆ ಹನ್ನೊಂದು ಗಂಟೆ ಆಗಿಬಿಡತ್ತೆ. ಸೊ ಹೋಗ್ತಾ ಇದ್ದೀನಿ ಇವಾಗ ಗಂಟು ಮೂಟೆ ಕುಟ್ಕೊಂಡು. ಬನ್ನಿ ನೆಕ್ಸ್ಟ್ ಹೋಗಿ ಅಲ್ಲಿ ಹೋಗಿ ಸಿಗುವ, ಅಲ್ಲಿ ಏನಾಗಿದೆ ಅಂತ ಹೇಳಿಬಿಟ್ಟು. ತೋಟಕ್ಕಂತೂ ಕೊನೆ ಕೊಟ್ಟರು ಆಲ್ರೆಡಿ ಬರ್ತಾ ಇದ್ದಾರೆ, ದಿನಕ್ಕೆ ಹತ್ತು ಹದಿನೈದು ಹತ್ತು ಹದಿನೈದು ಅಂತ ಹೇಳಿ ಅಡಿಕೆನೆಲ್ಲ ಫುಲ್ ಬೆಳೆಸ್ತಾ ಇದ್ದಾರೆ. ಇವತ್ತಪ್ಪ ಬೇಗ ಹೋಗಿ ಅಡಿಕೆನೆಲ್ಲ ಹೆಕ್ಕಿದಾನ, ಏನು ಮಾಡ್ತಾನೋ ಗೊತ್ತಿಲ್ಲ. ಯಾಕೆಂದ್ರೆ ಬಗ್ಗಿ ಮತ್ತೆ ಎದ್ದೇಳು, ಒಂದೊಂದು ಅಡಿಕೆ ಒಂದೊಂದು ಕಡೆ ಬಿದ್ದು ಬಿದ್ದಿರತ್ತಲ್ವ, ಬಗ್ಗೋದು ಎದ್ದೇಳೋದು ಬಗ್ಗೋದು ಎದ್ದೇಳೋದು, ಅವರಿಗೂ ಕೂಡ ತುಂಬ ಸುಸ್ತಾಗಿಬಿಡತ್ತೆ. ಮತ್ತು ಕಾಲಿಗೆಗೂ ಕೂಡ ಬಿದ್ದಿರತ್ತೆ, ಅಲ್ಲಿನೂ ಕೂಡ ಇಳಿದು ಹತ್ತಿ ಇಳಿದು ಹತ್ತಿ ಎಲ್ಲ ಮಾಡಲಿಕ್ಕೆ ಅವ್ರಿಗೆ ಕಷ್ಟ ಆಗತ್ತೆ. ಸೊ ಹಕ್ಕಿದಾರೆ ಇಲ್ವೋ ಗೊತ್ತಿಲ್ಲ. ಇಲ್ಲ ಅಂತಂದರೆ ಈಗ ನಾನು ಹೋಗಿ ಪಟ ಪಟ ಅಂತ ಅಡಿಕೆ ಹಾಕಬೇಕು. ಹಾಗೆ ಅಂಗಳಕ್ಕೆ ನೀರು ತರಬೇಕು, ಸ್ವಲ್ಪ ಘಟ್ಟ ಇದೆ, ಘಟ್ಟಕ್ಕೆ ಹತ್ತಿಸಿ ಕೊಡದಿಂದ ನೀರು ತರಬೇಕು. ಒಂದಿಲ್ಲ ಅಂತಂದರೆ ಒಂದು ಇಪ್ಪತ್ತೈದು ಕೊಡ ನೀರಾದರೂ ಬೇಕು ಅನಿಸುತ್ತೆ. ನಿನ್ನೆ ಒಂದು ಸ್ವಲ್ಪ ಮಳೆ ಬಿದ್ದಿರೋದ್ರಿಂದ ಮಣ್ಣು ಸ್ವಲ್ಪ ಒದ್ದೆಯಾಗಿದ್ದಿದೆ. ಹಾಗೆ ಕೊಳೆ ಅಡಿಕೆ ಒಂದು ಸ್ವಲ್ಪ ಸುಲಿಯೋದುಂಟು. ಸೊ ಎಷ್ಟಾಗುತ್ತೋ ಅಷ್ಟನ್ನು ಇವತ್ತಿನ ಕೆಲಸ ಮಾಡೋದು. ಸೊ ಬನ್ನಿ ಹೋಗಿ ನೋಡುವ ಏನು ಕೆಲಸ ಮಾಡೋದು ಅಂತ ಹೇಳಿ ಇವತ್ತು. ಓಕೆ, ಬರೋ ತನಕ ಇಷ್ಟನ್ನು ಮಾಡಿದ್ರು. ಈ ಕಡೆ ಸೈಡಿಗೆ ಕಟ್ಟೆನ ಕಟ್ಟಿದ್ರು, ಹೋಗಿ ಇದಿಷ್ಟನ್ನು ಮಾಡಿದ್ರು. ಹಾಗೆ ಇನ್ನಷ್ಟನ್ನು ಉಂಟು ಹಾಡು ನೀರು ಹಾಕಿ ಲೆವೆಲ್ ಮಾಡಿಬಿಡೋದು. ಇದು ನೋಡಿ, ಇದು ಅಂಗಳ ಮಾಡ್ತಿರ್ಬೇಕಾದ್ರೆ ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಬೆಳಿಗ್ಗೆಯಿಂದ ಇಷ್ಟನ್ನು ಮಾಡಿದ್ರು. ಅಪ್ಪ ಅಮ್ಮ ಇಬ್ಬರೇ ನೀರು ತಂದ್ಕೊಂಡು ಇವ್ರು ನೋಡಿ ಮೇಯ್ತಾ ಇದ್ದಾರೆ, ಒಬ್ರೊಬ್ರು ಒಂದೊಂದು ದಿಕ್ಕಿಗೆ. ಇದು ನಿನ್ನೆ ಮಾಡಿರೋದು, ಸ್ವಲ್ಪ ಒಣಗ್ತಾ ಇದೆ. ಕೊನೆಗೂ ಅಂಗಳನ ಫುಲ್ ನೀರಾಕಿ ಈ ಥರ ಪೆಟ್ಟಣಿಕೆ ಆಯಿತು. ಹಾಗೆ ಮಾಡಿ ಈ ಸಾಹಸಕ್ಕೆ ನಮ್ಮ ಅಪ್ಪ ಅಮ್ಮ ಯಾಕೆ ಕೈ ಹಾಕ್ತಾರಂತ ಗೊತ್ತಿಲ್ಲ ದೇವರೇ, ಸಾಕಾಗೋಯ್ತು ನೀರು ತಂದು. ಫುಲ್ಲಾಗಿ ಇಷ್ಟು ಅಂಗಳಕ್ಕೆ ಫುಲ್ಲಾಗಿ ನೀರು ಹಾಕಿ ಪೆಟ್ಟಣಿಕೆ ಮಾಡಬೇಕು ಅಂದರೆ ಅಷ್ಟು ಈಸಿ ಇಲ್ಲ. ಆ ಘಟ್ಟದಿಂದ ಹತ್ತು ತರಬೇಕಿತ್ತು ನೀರನ್ನ. ಸೊ ಫೈನಲಿ ಫಿನಿಶ್ ಮಾಡಿದ್ವಿ. ಮಧ್ಯಾಹ್ನ ಆಯಿತು ಇಷ್ಟು ಮಾಡೋ ತನಕ. ಇನ್ನೂ ಇಲ್ಲ ಅಂತಂದ್ರೆ ಒಂದು ಮೂವತ್ತು ಕೊಡ ನೀರು ತಂದರು ಅನಿಸುತ್ತೆ. ಅಷ್ಟು ಕೂಡ ಈಗ ಫಿನಿಶ್ ಆಯಿತು. ಈಗ ಇದ್ರ ಮೇಲ್ಗಡೆಯಿಂದ ಸಗಣಿ ನೀರನ್ನು ತೆಗೆದ್ರೆ ಅಂಗಳ ಕರೆಕ್ಟ್ ಆಗುತ್ತೆ. ಮುಂದಿನ ವರ್ಷ ಏನಿಲ್ಲ, ಹುಲ್ಲು ಬಂದರೆ ಫುಲ್ ಕೆತ್ತನೆ ಮಾಡ್ಕೊಂಡ್ರಾಯ್ತು, ಕ್ಲೀನ್ ಮಾಡ್ಕೊಂಡ್ರಾಯ್ತು. ಲೆವೆಲ್ ಇರಲಿಲ್ಲ ಆಗಿತ್ತು, ಯಾಕೆಂದರೆ ನೀರು ಮಳೆಗಾಲದಲ್ಲಿ ಹಾಗಾಗಿ ಇಳಿಜಾರು ಕಡೆ ಹೋಗಬೇಕಿತ್ತಲ್ಲ, ಹಾಗಾಗಿ ಈ ಕಡೆ ಇಳಿಜಾರು ಆ ಕಡೆ ಮೇಲೆ ಮಾಡಿಬಿಟ್ಟು ಫಿನಿಶ್ ಮಾಡಿದ್ವಿ. ಸೊ ಈ ಎಲ್ಲೂ ಕೂಡ ಇದು ಏನು ಉಳ್ಕೊಳ್ಳುವಂಥ ಮನೆ ಅಲ್ಲ, ಜಸ್ಟ್ ತೋಟದಲ್ಲಿರುವಂಥ ತಟ್ಟಿ ಮನೆಗೂ ಈ ಥರ ಮಾಡಿ ಅಂಗಳ ಮಾಡಿದ್ದಾರೆ ನಮ್ಮ ಅಪ್ಪ ಅಮ್ಮ. ದೇವ್ರೇ ಸಾಕಾಗೋಯ್ತಪ್ಪ, ಏನು ಮಾಡೋದು ಹೇಳಿ. ಇಂಥ ಸಾಹಸಕ್ಕೆ ಇವರೆಲ್ಲ ಕೈ ಹಾಕ್ತಾರೆ. ಇನ್ನು ಮುಂದೆ ಈ ಥರ ಸಾಹಸ ಕೈ ಹಾಕ್ಬೇಕು ಕೈ ಹಾಕ್ತಾರೆ ಅಂತ ಅಂದರೆ ನಾನಂತೂ ಬರಲ್ಲ ಅಂತೀನಪ್ಪ. ಸಾಕಾಗೋಯ್ತು ಇದು ಕೆಲಸ ಮಾಡಿ. ಸೊ ಈ ಥರ ಮಾಡಿದರು. ಇಲ್ಲೆಲ್ಲ ನೀರು ಹೊರಗಡೆಯಿಂದ ಹೋಗಲಿಕ್ಕೆ ಈ ಥರ ಏರಿ ಎಲ್ಲ ಹಾಕಿದ್ರು ಇಲ್ಲಿ, ಇಲ್ಲ ಅಂತಂದರೆ ಮತ್ತೆ ಫುಲ್ ಅಂಗಳದೊಳಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ದನಗಳು ಫುಲ್ಲಾಗಿ ಆ ಕಡೆ ಮೇಯ್ತಾ ಇದ್ದಾರೆ ತೋಟದ ಆ ಕಡೆಗೆ, ಆ ಕಡೆ ಬಡ್ದ, ಯಾಕಂದರೆ ತಂತಿ ಎಲ್ಲ ಈ ಕಡೆಗೆ ಫುಲ್ ಬಿಚ್ಚಿದ್ದಿದೆ, ಇಲ್ಲಿ ಒಳಗಡೆ ಬರ್ತಾರೆ ಅಂತ ಹೇಳಿ ಆ ಕಡೆ ಹಾಕಿದ್ದೀವಿ. ಸೊ ಇವಾಗ ಊಟ ಮಾಡೋದು. ಊಟ ಎಲ್ಲ ಆದಮೇಲೆ ಇಲ್ಲಿ ಅಡಿಕೆ ಇನ್ನೂ ಸುಮಾರಿದೆ ಸುಲಿಯೋದು, ಎಷ್ಟನ್ನ ಎಷ್ಟಾಗುತ್ತೋ ಅಷ್ಟು ಸುಲಿತಾ ಹೋಗೋದು. ಇದೆರಡು ಸಗಣಿ ಬುಟ್ಟಿ ಇದೆ ಫುಲ್ಲಾಗಿತ್ತು, ಅದನ್ನು ಕರಗಿಸಿ ಹಾಕ್ತಾರಾ ಇಲ್ವೋ ಗೊತ್ತಿಲ್ಲ. ಅಮ್ಮ ಸ್ವಲ್ಪ ಇವತ್ತು ರಿಪೇರಿ ಆಗಿದ್ದಾಳೆ, ನೋಡಬೇಕು. ಅಮ್ಮನ ಹತ್ರ ಆಗಿದ್ರೆ ಹಾಕ್ತಾರೆ. ಮತ್ತು ತೋಟಕ್ಕೆ ಹೋಗಿ ಅಡಿಕೆನ ಹೆಕ್ಕೊಂಡು ಬರಬೇಕು. ಹೊತ್ತು ತೊಂದೆ ತೊಂದೆ ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿ. ಸೊ ಎಲ್ಲ ಕೆಲಸನೂ ಈಗ ಅಮ್ಮ ರೆಡಿ ಮಾಡ್ತಾ ಇದ್ದಾಳೆ ಊಟಕ್ಕೆ. ನನಗಂತೂ ಸಾಕಾಯ್ತಪ್ಪ. ಅಮ್ಮ ಇಲ್ಲಿ ಪೆಟ್ಟಣಿಕೆ ತಿಕ್ತಾ ಇದ್ರಾಗಿತ್ತು, ಅಂದರೆ ನೆಲ ಸರಿ ಮಾಡ್ತಿದ್ರು. ನಾನು ಅಪ್ಪ ನೀರು ತಂದು ಕೊಟ್ವಿ. ನನಗಂತೂ ಸುಸ್ತು ಸುಸ್ತು ಯಪ್ಪ. ಮನೇಲಾದರೆ ಮೋಟರ್ ಸ್ಟಾರ್ಟ್ ಮಾಡಿದ್ರಾಯ್ತು, ಆಟೋಮೆಟಿಕ್ ನೀರು ತಂದು ಬೀಳುತ್ತೆ. ಆದರೆ ಇಲ್ಲಿ ಮೋಟರಿಲ್ಲ ಏನಿಲ್ಲ, ಬಂತು ನಮಗೆ ಸೊಂಟದ ಮೇಲಿಂದ ನೀರು ತರೋ ಪರಿಸ್ಥಿತಿ. ಏನು ಮಾಡೋದು, ಇಂಥ ಸಾಹಸ ಕೈ ಹಾಕ್ತಾರಂದ್ರೆ ನಾನಂತೂ ಇನ್ನು ಮುಂದೆ ಬರಲ್ಲ, ಜೂಟ್ ಅಂದ್ಬಿಡ್ತೀನಿ. ಅಲ್ಲ ಮಮ್ಮಿ, ಅಮ್ಮನ ಹತ್ರನೂ ಆಗೋದಿಲ್ಲಂತೆ. ಇವತ್ತು ತುಂಬ ದಿನಗಳ ನಂತರ ನಮ್ಮ ಪಿಂಕಿ ಬಂದಿದ್ದಾಳೆ. ಇಲ್ಲಿ ಕುತ್ಕೊಂಡು ನೋಡ್ತಾಳೆ ಪಿಂಕಿ ನಮ್ಗೆ ಕೆಲಸ ಮಾಡೋದನ್ನಲ್ಲನೇ ಪಿಂಕಿ. ಹಾಂ, ನಾವು ಕೆಲಸ ಮಾಡೋದನ್ನ ನೀರು ಕುತ್ಕೊಂಡು ನೋಡ್ದು ಒಂದು ಕಡೆ ನೀರು ತಂದ್ರೆ ಆಗ್ತಿತ್ತಲ್ಲ. ಹಾಂ ನೋಡು, ನಮ್ಮ ಪಿಂಕಿ ಇಲ್ಲಿ ಬಂದು ಕುತ್ಕೊಂಡು ಆರಾಮಾಗಿ ನೋಡ್ತಿರ್ತಾಳೆ ನಮಗೆ. ಇಲ್ಲಿ ನಾವು ಕಷ್ಟಪಟ್ಟು ಕೆಲಸ ಮಾಡೋದು, ಅವಳು ಇಲ್ಲಿ ಕುತ್ಕೊಂಡು ನಾವು ಅಂಗ್ಳ ಕ್ಲೀನ್ ಮಾಡೋದನ್ನು ನೋಡೋದು. ನಮ್ಮಮ್ಮ ಹೆಂಗೆ ಬಿತ್ಕೊಂಡಿದ್ದಾಳೆ ಅಂತ ತೋರಿಸ್ತೀನಿ. ಅಮ್ಮ ಎಂತ ಆಯ್ತು, ನಮ್ಮಮ್ಮನ ಗಾಡಿ ಪಲ್ಟಿ ಹೊಡೀತು ನೋಡಿ, ಸುಸ್ತಾಗಿ. ಮೊದಲೇ ಆರಾಮಿಲ್ಲ ಅಮ್ಮಗೆ. ಕೆಲಸ ಮಾಡಿದರೆ ಹಿಂಗೆ ನೋಡಿ, ಬ್ಯಾಡ್ದಿರೋ ಕೆಲಸಕ್ಕೆಲ್ಲ ಕೈ ಹಾಕಿದ್ರೆ ಹೀಗೆ ಆಗೋದು. ಸೊ ಏನು ಮಾಡೋದು, ಇವಾಗ ಹೊಟ್ಟೆ ಫುಲ್ ಹಸಿವಾಗಿದೆ, ಊಟ ಮಾಡಬೇಕು. ಅಪ್ಪ ಕಾಲು ತೊಳಿಲಿಕ್ಕೆ ಹೋಗಿದ್ದಾರೆ. ಸೊಪ್ಪೆಲ್ಲ ಬಂದಮೇಲೆ ಊಟ ಮಾಡೋದು. ಎಷ್ಟು ಮೋಡ ಆಗಿದೆ ಅಂತಂದರೆ ಮಧ್ಯಾಹ್ನ ಸುಮಾರು ಇದು ಒಂದೂವರೆ ಟೈಮು, ಎಷ್ಟು ಬಿಸಿಲಿರಬೇಕಿತ್ತು, ಹೇಗಾಗಿದೆ ಅಂತ ಹೇಳಿ ಮೋಡ ಫುಲ್ ಮೋಡ. ಇನ್ನೇನು ಮಳೆ ಬೀಳೋ ಚಾನ್ಸ್ ಇದೆ, ಬೀಳ್ಬೋದು ಇವತ್ತು. ನಿನ್ನೆ ನೈಟು ಕೂಡ ಬಿದ್ದಿರೋದು. ಸೊ ಇವತ್ತು ಡಿಸೆಂಬರ್ ಎರಡು, ಒಂದರಿಂದ ಮೂರು ತನಕ ಮಳೆ ಇದೆ ಅಂತ ಹೇಳಿ ನ್ಯೂಸ್ ಹೇಳಿತ್ತು. ಸೊ ಪಕ್ಕ ಆಯಿತು. ಸೊ ಎಷ್ಟು ಮೋಡ ಆಗಿದೆ ಅಂತ ಹೇಳಿ ನೋಡಿ.
ಬಂತು ಮಳೆ ಇದೆ, ಬಿಳಿ ಸಣ್ಣದಾಗಿ ಬೀಳ್ತಾ ಇದೆ. ನಾನು ಹೇಳೋಕ್ಕೂ ಮಳೆ ಬೀಳೋಕ್ಕೂ ಸರಿಯಾಯಿತು. ದೇವ್ರೇ, ಏನು ಕಾಲನಪ್ಪ ಇದು, ಮಳೆ ಬೀಳ್ತಾ ಇದೆ, ಏನು ಮಾಡೋದಪ್ಪ ದೇವ್ರೇ. ಇದು ಡಿಸೆಂಬರು, ಡಿಸೆಂಬರಲ್ಲೂ ಮಳೆಗಾಲ ಮುಗ್ತಿಲ್ಲ ಅಂದರೆ ಏನಪ್ಪ ಉಂಟು. ದನಗಳೆಲ್ಲ ಓಡ್ತಾ ಇದ್ದಾರೆ ಮರದ ಕಡೆ ನಿಂತ್ಕೊಳ್ಳಿಕ್ಕೆ. ನೋಡಿ ಮಳೆ ಬಂದೇ ಬಿಡ್ತು ದೇವ್ರೇ. ಅಡಿಕೆ ಕೊಯ್ದವರು ಮತ್ತೆ ಗೆದ್ದೆ ಕೊಯ್ದು ಹಾಕ್ದವ್ರದ್ದೆಲ್ಲ ಪರಿಸ್ಥಿತಿ ಏನಾಗಬಾರ್ದು ದೇವ್ರೇ. ನೋಡಿ ಎಷ್ಟು ಚಿಕ್ಕದು ಬೀಳ್ತಾ ಇದೆ ಇವಾಗ, ಇನ್ನು ಸ್ವಲ್ಪ ಹೊತ್ತಿಗೆ ಫುಲ್ಲು ದೊಡ್ಡದು ಬರ್ಬೋದು. ಎಷ್ಟು ಮೋಡ ಆಗಿದೆ ಅಂದರೆ ಯಪ್ಪ, ಈ ಥರ ಫುಲ್ ಮತ್ತೆ ಒಂಥರ ಮಂಜು ಬಂದಂಗೆ ಥರ ಹೊಗೆ. ಅಂದರೆ ಆ ಕಡೆ ಘಟ್ಟ ಉಂಟಲ್ಲ ನದಿ, ಹಾಗಾಗಿ ಈ ಕಡೆ ಫುಲ್ ಮಂಜು ಮಂಜು. ಮಳೆಯ ವಾತಾವರಣ, ಮಳೆಗಾಲ ಮತ್ತೊಂದು ಸಲ ಸ್ಟಾರ್ಟ್ ಆಯಿತು, ಮುಗೀತು. ಈ ಸಲ ನಾವು ಏನು ಮಾಡೋದ, ಮಳೆ ಜಾಸ್ತಿ ಜಾಸ್ತಿ. ಒಂದು ಸಲ ಮಳೆನೇ ಇರಲಿಲ್ಲ, ಈ ಸಲ ಯಾವಾಗ ನೋಡ್ರು ಮಳೆ. ಇಲ್ಲಿ ನೋಡಿ ಎಲ್ಲ ದನ ಹೋಗಿ ಅಲ್ಲಿ ಮರದ ಕೆಳಗೆ ನಿಂತ್ಕೊಂಡಿದೆ, ಗೇರ್ ಮರದ ಕೆಳಗೆ. ಹೊರಗಡೆ ಮಳೆ ಬೀಳ್ತಾ ಇದೆ. ನಾನು ಮತ್ತು ಪಿಂಕಿಯಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡು ನೋಡ್ತಾ ಇದ್ದೀವಿ ಮಳೆ. ಖುಷಿ ಆಗತ್ತೆ ಗೊತ್ತುಂಟ ಮಳೆ ನೋಡಲಿಕ್ಕೆ. ಹಾಗೆ ಈ ಥರ ಮಳೆ ಬಿದ್ದಾಗ ಅಡಿಕೆ ಕೊಯ್ದವ್ರದ್ದು ಅಷ್ಟೇ ಟೆನ್ಷನ್ ಆಗತ್ತೆ. ನಾವು ಅಡಿಕೆ ಕೊಯ್ದಿಲ್ಲ, ಮಳೆ ಬೀಳ್ತಿದ್ರೆ ಒಂಥರ ತಂಪು ವಾತಾವರಣ. ಎರಡು ಎರಡು ಮೂರು ದಿನದ ಹಿಂದೆ ಫುಲ್ ಬಿಸಿಲಿತ್ತು. ನಿನ್ನೆ ಸಂಜೆಗೆ ಸ್ವಲ್ಪ ದೊಡ್ಡ ಮಳೆ ಬಂದಿಲ್ಲ, ಅಷ್ಟೊಂದು ದೊಡ್ಡ ಮಳೆ ಬಂದಿಲ್ಲ. ಓಕೆ, ಇವತ್ತು ಸ್ವಲ್ಪ ದೊಡ್ಡನೇ ಮಳೆ ಬೀಳ್ತಾ ಇದೆ. ಈ ಥರ ಮಳೆ ಬೀಳಿದ್ರೆ ರೈತರ ಪರಿಸ್ಥಿತಿ ಗಂಭೀರ ಆಗತ್ತೆ. ಓ, ನಾನಂತೂ ಮಳೆ ನೋಡ್ತಾ ಕುತ್ಕೊಂಡಿದ್ದೀನಿ, ಯಾಕೆಂದರೆ ಒಂಥರ ಚಳಿನೂ ಬೀಳ್ತಾ ಇದೆ. ಯಾಕೆಂದರೆ ನೀರಿಲ್ಲಿ ಅಂಗ್ಳಕ್ಕಂತ ತಂದು ಫುಲ್ ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ. ಸೊ ಚಳಿನೂ ಬರ್ತಾ ಇದೆ. ಇಲ್ಲಿ ಬೆಂಕಿ ಮಾಡುವ ಅಂತಂದರೆ ಒಲೆ ಗಿಲೆ ಏನೂ ಇಲ್ಲ, ಎಲ್ಲ ತೆಗೆದು ಹಾಕಿದ್ರು. ಈಗ ಮಳೆ ಬೀಳ್ತಾಯಿದೆ, ಹೊರಗಡೆ ಬೆಂಕಿ ಮಾಡೋಕ್ಕೂ ಆಗೋದಿಲ್ಲ. ಸೊ ಮಳೆ ಬರ್ತಾ ಇದೆ ತುಂಬ. ನೋಡಿ ಇಲ್ಲಿ ಚಂದ ನಿಂತ್ಕೊಂಡಿದ್ದಾಳೆ ಮಳೆಯಲ್ಲಿ ಪಾಪ. ಈ ಟೈಮಿಗೆಲ್ಲ ಮಳೆ ಬಂದರೆ ಏನಾಗಬಾರ್ದು ಅಲ್ವಾ. ಸೊ ಎಲ್ಲರೂ ನಿಂತ್ಕೊಂಡಿದ್ದಾರೆ ಹಾಗೆಯೇ. ಏ ಪಾಪ, ಎಲ್ರಿಗೂ ಚಳಿ ಬರ್ತಾ ಇದೆ ಅನಿಸುತ್ತೆ. ಅಯ್ಯೋ ದೇವರೇ, ಏ ಇದೇನಪ್ಪ ಬಿಡ್ತಾನೆ ಇಲ್ಲ ಮಳೆ. ಇದೆ ಇಲ್ಲಿ ಹಂಚ ಮೇಲಿಂದೆಲ್ಲ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ನಾವು ಅಂಗ್ಳ ಕ್ಲೀನ್ ಮಾಡಿದಷ್ಟೇಯ ಎಲ್ಲ ಹಾಳು. ಓ ದೇವರೇ, ಮಳೆ ಇಷ್ಟು ದೊಡ್ಡ ಬರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ನೋಡಿ ಹಂಚಿಂದನೂ ಇಷ್ಟು ದೊಡ್ಡ ನೀರು ಬೀಳುವಷ್ಟು ದೊಡ್ಡ ಮಳೆ ಬಂತಲ್ಲಪ್ಪ ದೇವರೇ. ಮುಂಚೆನೇ ಗೊತ್ತಿದ್ದರೆ ಈ ಅಂಗ್ಳಕ್ಕಷ್ಟೆಲ್ಲ ನೀರು ಹೋರ್ತಾನೆ ಇರಲಿಲ್ಲ ನಾನು. ಅಯ್ಯಪ್ಪ ತಂದೆ, ನಮ್ಮಪ್ಪ, ನಿನಗಾದ್ರೂ ಭವಿಷ್ಯ ಹೇಳೋಕೆ ಬಂದಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಶಾ, ಅಥವಾ ನನಗಾದ್ರೂ ಭವಿಷ್ಯ ತಿಳ್ ಗೊತ್ತಾಗೋದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಎಷ್ಟು ಕಷ್ಟಪಟ್ಟು ನೀರು ತಂದಪ್ಪ ನಾನು. ಈಗ ನೋಡ್ರಿ ಇವಾಗ ಇಷ್ಟು ದೊಡ್ಡ ಮಳೆ ಬರ್ತಾ ಉಂಟು, ಏನು ಹೇಳ್ಬೇಕು ನಮಗೆ.
ಅಯ್ಯೋ ಪಾಪ ಅನ್ನಿಸ್ತಾ ಉಂಟು ದನಗಳನ್ನು ನೋಡಿದ್ರೆ. ಅಯ್ಯೋ ದೇವ್ರೆ, ಇರಲಿ ಬಿಡು, ಒಂದು ಸ್ವಲ್ಪ ನೆನಿಲಿ ಅವರು, ಒಂದು ಸ್ವಲ್ಪ ಒಣಗು ಸ್ವಲ್ಪ ಆಗ್ತಾ ಇದೆ ಅವರಿಗೆ. ಎಷ್ಟೇನು ಮಾಡ್ರೂ ಕಡಿಮೆ ಆಗ್ತಾ ಇಲ್ಲ. ಇವತ್ತು ಸಂಜೆ ಮತ್ತೆ ಅಮ್ಮ ಔಷಧಿ ಮಾಡುವ ಅಂತ ಅಂದಿದ್ಲು. ಈ ಥರ ನೆಂದು ಬಿಟ್ಟರಾದರೂ ಒಂದು ಸ್ವಲ್ಪ ಒಣಗಿ ಕಡಿಮೆ ಆಗ್ಬೋದು ಅಂತ ಹೇಳಾದರೂ ನೋಡುವ. ಏನೇನಪ್ಪ ತುಂಬ ಅಂದರೆ ತುಂಬ, ಎಷ್ಟು ಏನು ಮಾಡಿದ್ರು ಕಡಿಮೆನೇ ಆಗ್ತಾ ಇಲ್ಲ ದೇವ್ರೆ. ನಾವು ಕೊಟ್ಟಿಗೆಗೂ ಕೂಡ ಫುಲ್ ಇಡೀ ಕೊಟ್ಟಿಗೆಗೂ ಕೂಡ ನಾವು ಮದ್ದನ್ನು ಹೊಡೆದ್ವಿ, ಆದ್ರೂ ಕೂಡ ಒಣಗು ಮಾತ್ರ ಕಡಿಮೆ ಆಗ್ತಿಲ್ಲ. ನೋಡಿದ್ರೆ ಪಾಪ ಅನ್ಸ್ಬಿಡತ್ತೆ ಅವ್ರು ಹೇಗೆ ಹಿಡ್ಕೊತಾರೆ ಅಂತ ಹೇಳಿ. ಬಟ್ ದೇವರಿಗೆ ಬಲ್ಲ ಅದು. ಸ್ವಲ್ಪ ಇವತ್ತು ಈ ಥರ ಮಳೆಯಿಂದಾದರೂ ಆ ಮೈಯಲ್ಲಿರುವಂತಹ ನೀರಿನ ಜೊತೆಗೆ ಆ ಒಣಗು ಕೂಡ ಹೋಗಲಿ ಅಂತೇಳಿ ಬೇಡ್ಕೊತೀನಪ್ಪ. ಇದು ನೋಡಿ, ನಮ್ಮ ಅಪ್ಪ ಅಂಗ್ಳ ಚಂದ ಮಾಡಿ ಲೆವೆಲ್ ಮಾಡಿದ್ದಾನೆ, ನೀರು ಒಂದ್ಸಟಿಂದ ಹೋಗುತ್ತೆ ಅಂತ ಹೇಳಿ ಹೇಳಿದ್ದ. ಇವಾಗಲೇ ಗೊತ್ತಾಯಿತು ಮಾಡಿ ಒಂದು ತಾಸಿಗೆಯ ಎಲ್ಲೆಲ್ಲಿ ಹೊಂಡ ಇದೆ ಅಂತ ಹೇಳಿ ಮಳೆ ಬಿದ್ದೋದ್ರಿಂದ. ನಮ್ಮಮ್ಮ ಅದಕ್ಕೆ ಮಣ್ಣು ಹಾಕ್ತಾ ಇದ್ದಾಳೆ. ಒಂದು ಊಟ ಮಾಡಿದ್ದು ಕೂಡ ಕುತ್ಕೊತಾ ಇಲ್ಲ, ಆರಾಮಿಲ್ಲ. ಮತ್ತು ಈ ಥರ ಕೆಲಸ ಮಾಡೋದು ಮತ್ತು ಆರಾಮಿಲ್ಲ ಅಂತೇಳಿ ಬಿತ್ಕೊಳ್ಳೋದು. ನೋಡಿ ಮಳೆ ಬೀಳ್ತಾ ಇದೆ, ತಾಡ್ಪಲ್ ತಲೆ ಮೇಲೆ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾಳೆ. ಇಲ್ಲಿ ಎಲ್ಲೆಲ್ಲಿ ನೀರು ಸ್ಟಾಕ್ ಆಗೈತೆ ನೋಡು, ಅಲ್ಲೆಲ್ಲ ಮಣ್ಣು ತಂದು ಹಾಕ್ತಾ ಇದ್ದಾಳೆ. ಏನು ಹೇಳ್ಬೇಕು ಗುರು ಇವರಿಗೆ. ಇಲ್ಲೊಂದು ಹೊಂಡ ಇದೆ, ಅಲ್ಲಷ್ಟು ಹೊಂಡ ಇರೋದನ್ನು ಮಣ್ಣು ಹಾಕಿದ್ಲವಳು ಆಲ್ರೆಡಿ. ಏನು ಹೇಳ್ಬೇಕು, ಹಿಂಗಿಂದ ಹೋಗುತ್ತೆ ಅದು ಪಾಸಾಗಿದೆ, ಇಲ್ಲಿ ತನಕ ಮುಟ್ಟಿದೆ, ಹೀಗೆ ಹೋಗುತ್ತೆ ಮುಗೀತು. ಆದರೆ ನಮ್ಮಪ್ಪ ಅದು ಎಂಥ ಲೆವೆಲ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಈ ಮಧ್ಯದಲ್ಲಿ ಹೇ ಹೊಂಡ ಬಿದ್ದೋಯ್ತು. ಮಳೆ ಬಿದ್ದು ಸ್ವಲ್ಪ ಹೊಳು ಬಂತು. ಈಗ ದನಗಳಿಗೆಲ್ಲ ಇವಾಗ ಬೇಗ ಬಿಡುವ ಅಂತೇಳಿ ಹೊರಗಡೆಗೆ, ಇಲ್ಲ ಅಂತಂದರೆ ಅವ್ರು ಹೊಟ್ಟೆ ತುಂಬುವುದಿಲ್ಲ. ಸ್ವಲ್ಪ ಮಳೆನೂ ಬಿದ್ದು ಸ್ವಲ್ಪ ನೆಂದೋಗ್ಬಿಟ್ಟಿದ್ದಾರೆ, ಹಾಗಾಗಿ ಹೊರಗಡೆ ಹೋಗಿ ಸ್ವಲ್ಪ ತಿನ್ಕೊಂಡು ಬರಲಿ ಅಂತ ಹೇಳಿ ಇಲ್ಲಿ ಹುಲ್ಲು ಸೋರು ಹಾಕುವ ಅಂತೇಳಿ ಅಂದ್ಕೊಂಡಿದ್ವಿ. ನೋಡ್ ತನಕ ದೊಡ್ಡ ಮಳೆ ಬಂತು, ಹುಲ್ಲೆಲ್ಲ ಫುಲ್ ಒದ್ದೆ ಆಗಿರುತ್ತೆ, ಬೇಡ ಅಂತ ಹೇಳಿ ಇವರನ್ನು ಮೂರು ಗಂಟೆ ಅಷ್ಟೊತ್ತಿಗೆ ಬಿಡ್ತಾ ಇದ್ದೀನಿ. ಸೊ ಗೇಟನ್ನು ಆಲ್ರೆಡಿ ಓಪನ್ ಮಾಡಿಟ್ಟಿದ್ದೀನಿ. ಇವ್ರು ಯಾಕೋ ಹೋಗೋಕ್ಕೆ ಮನಸ್ಸೇ ಮಾಡ್ತಿಲ್ಲ, ಆದರೂ ಹೋದರೆ ಒಂದು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಂಡು ಬರ್ತಾರೆ, ಹೋಗ್ತಾ ಮೇಯ್ಕೊಂತ ಹೋಗ್ತಾರೆ ರೋಡ್ ಮೇಲಿಂದ. ಸೊ ಸಂಜೆ ಅಷ್ಟೊತ್ತಿಗೆ ಮತ್ತೆ ಈ ಬೆಣದಲ್ಲಿ ಅವ್ರು ಮತ್ತೆ ಮೇಯೋದಿಲ್ಲ ಅಂತ ಗೊತ್ತಾಯಿತು. ನೋಡ್ತಾ ಇದ್ದಾರೆ ಅವಾಗಿಂದ ನಮ್ಮನ್ನೆಯ. ಸೊ ನೋಡಿ ಹೋಗ್ತಾ ಇದ್ದಾರೆ, ಖುಷಿ ಆಯಿತು ಅನಿಸುತ್ತೆ. ಇವಳೊಬ್ಳು ಹಿಂದಿದ್ದಾಳೆ ನೋಡಿ, ಪಾಪ ಫುಲ್ ಒದ್ದೆ ಆಗಿಬಿಟ್ಟಿದೆ. ಎಲ್ಲರೂ ಸೇಮ್ ಅಷ್ಟೇ ಒದ್ದೆ ಆಗಿದ್ದಾರೆ.
ಮನೆ ಒಳಗಡೆ ಒಲೆ ಹಾಕಲಿಕ್ಕೆ ಮಣ್ಣನ್ನು ಕಲಕಿಸ್ತಾ ಇದ್ದಾಳೆ. ಇಷ್ಟು ದಿನ ಗೊತ್ತಾಗಿರಲಿಲ್ಲ ಒಳಗಡೆ ಒಲೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಮಳೆ ಬಿದ್ದಾಗ ಗೊತ್ತಾಯಿತು ಒಲೆ ಹಾಕ್ಕೋಬೇಕು ಅಂತ ಹೇಳಿ.
ಮೋಡ ಆಗಿದೆ ನೋಡಿ, ಮತ್ತೊಂದು ಸತಿ ಮಳೆ ಬೀಳೋ ಚಾನ್ಸ್ ಇದೆ, ಫುಲ್ಲು ಮೋಡ.
ಮಣ್ಣನ್ನೆಲ್ಲ ಕರೆಕ್ಟಾಗಿ ಕಲಕಿಸಿ ಬುಟ್ಟಿಯೊಳಗೆ ಹಾಕ್ಕೊಂಡು ಒಳಗಡೆ ತಗೊಂಡು ಹೋಗುವ ಅಂತ ಹೇಳಿ ಇಲ್ಲೇ ಕಲಿಸ್ಕೊಂಡು ಒಳಗಡೆ ಹೋಗಿ ಡೈರೆಕ್ಟಾಗಿ ಒಲೆನೇ ಹಾಕೋದು. ಹಾಗಾಗಿ ಬುಟ್ಟಿಯೊಳಗೆ ತುಂಬಿಸ್ಕೊಂಡು ಬಂದಿದ್ದೀವಿ. ಈ ಥರ ಕರೆಕ್ಟಾಗಿ ಯಾವುದೇ ರೀತಿ ಅಂತ ಕಲ್ಲು ಇರಬಾರ್ದು, ಅಂಥ ಮಣ್ಣು ಇದ್ದರೆ ಒಲೆ ಹಾಕ್ಲಿಕ್ಕೆ ಚೆನ್ನಾಗಾಗತ್ತೆ.
ಇದು ನಾರ್ಮಲಾಗಿ ಇಲ್ಲಿ ಬಂದಾಗ ಟೀ ಮಾಡಲಿಕ್ಕಷ್ಟೇ ಇಲ್ಲಿ ಚಿಕ್ಕದಾಗಿ ಒಲೆ ಮಾಡ್ಕೊತಾ ಇದ್ದೀವಿ. ಅಷ್ಟೇನು ಚಂದ ಮಾಡಿ ಹಾಕೋದೆಲ್ಲ. ನಾವು ಜ ಟೀ ಮಾಡಲಿಕ್ಕೆ ಒಂದು ಬೋಗಣಿನ ಇಟ್ಟಾಗ ಅದು ಎಲ್ಲೋ ರೀತಿ ಬೀಳದೇ ಇರೋ ಥರ ಇದ್ದರೆ ಸಾಕಾಗತ್ತೆ. ಸೊ ಈಗ ನಾರ್ಮಲಾಗಿ ನಮ್ಮಮ್ಮ ಈ ಥರ ಸಿಂಪಲ್ಲಾಗಿ ಹಾಕ್ತಾ ಇದ್ದಾರೆ. ಮನೇಲೆಲ್ಲ ಒಲೆ ಹಾಕೋದೆಲ್ಲ ಅಮ್ಮನೆಯ. ಆದರೆ ಇವಾಗ ಅರ್ಜೆಂಟಾಗಿ ಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ಈ ಥರ ಸೈ ಅದು ನೋಡ್ಲಿಕ್ಕೆ ಒಂದು ಒಲೆ ಥರ ಸೈಜ್ ಬಂದಿದೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಆ ಥರ ಮಾಡಿ ಹಾಕಿಟ್ಟಿದ್ದಾರೆ. ಅದು ಕರೆಕ್ಟಾಗಿ ಒಣಗಿದ ಮೇಲೆ ಒಂದು ಸ್ವಲ್ಪ ಮತ್ತೆ ಆ ಕಡೆ ಈ ಕಡೆ ಮಾಡಿ ಸರಿ ಕರೆಕ್ಟಾಗಿ ಒಲೆನ ರೆಡಿ ಮಾಡ್ತಾಳೆ ಅಮ್ಮ.
ನಮ್ಮಪ್ಪ ಅಡಿಕೆ ಇಟ್ಕೊಂಡು ತಗೊಂಡು ಬಂದ ಒಂದು ಟ್ರಿಪ್ಪು. ಅಪ್ಪ ನಮ್ಗೆ ಒಲೆ ಹಾಕ ಅಂತ ಹೇಳಿಬಿಟ್ಟು ತೋಟಕ್ಕೆ ತಾನೊಬ್ಬನೇ ಅಡಿಕೆ ಹಾಕ್ಕೊಂಡು ಬರ್ತೀನಿ ಅಂತೇಳಿ ಬಂದಿದ್ದ. ಇಲ್ಲಿ ನೋಡಿದರೆ ನಮ್ಮ ಕೊನೆಗೌಡರು ಬಂದಿದ್ರು ಅಂತ ಹೇಳಿದ್ನಲ್ಲ, ನಮ್ಮ ಅಪ್ಪನ ಹತ್ರ ಎರಡೇ ಎರಡು ಬರ್ಣ ಹೆಕ್ಕಿದ್ನಂತೆ, ಒಂದು ಬುಟ್ಟಿ ಫುಲ್ ಆಯಿತು. ತನ್ನ ಹತ್ರ ಹೆಕ್ಕಕ್ಕಾಗೋದಿಲ್ಲ, ನೀನು ಜೊತೆಗೆ ಬಾ ಅಂತ ಹೇಳಿ ನನಗೂ ಹೇಳಿದ್ರು. ಹಾಗಾಗಿ ನಾನು ಓಡಿ ಓಡಿ ಬಂದೆ. ಎಷ್ಟೊಂದು ಬೀಳಿಸಾಕಿದ್ದಾರೆ ಅಂತಂದರೆ ನಾವು ಅಡಿಕೆ ಕೊಯ್ದಾಗ್ಲೂ ಕೂಡ ಅಷ್ಟೊಂದು ಅಡಿಕೆ ಉದುರೋದಿಲ್ಲ ಅಂತಂದರೆ ಬೀಳೋದಿಲ್ಲ, ಅಷ್ಟೊಂದು ಮಂಗ ಬಂದು ತಿಂದು ಹಾಕಿದೆ. ನಿನ್ನೆ ಮತ್ತು ಇವತ್ತು ಸೇರ್ಕೊಂಡು ಅಷ್ಟೇ ತಿಂದಿದೆಯೋ ಅಥವಾ ನಿನ್ನೆ ಅಷ್ಟೇ ಅಷ್ಟೇ ತಿಂದಿದೆಯೋ ಗೊತ್ತಿಲ್ಲ. ಸೊ ನಿಮ್ಗೆ ಯಾವ ಥರ ಮಂಗ ತಿನ್ನತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಯಾವ ರೀತಿ ಸಿಪ್ಪೆಲ್ಲ ತೆಗೆದು ಹಾಕತ್ತೆ ಅಂತ ಹೇಳಿಬಿಟ್ಟು. ಬೀಸಾಕತ್ತೆ ಫುಲ್. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಅಷ್ಟೊಂದು ಕೂಡ ತಿಂದಿರೋದೇ ಇದು. ಇದು ಈ ಸಿಪ್ಪೆನ ಈ ಥರ ಸೊಲ್ದು ಈ ಥರ ತಿನ್ನತ್ತೆ. ಅಡಿಕೆಗೆ ಏನೂ ಪೆಟ್ಟು ಮಾಡೋದಿಲ್ಲ, ಬಟ್ ಈ ಥರ ಸಿಪ್ಪೆನ ತಿನ್ನತ್ತೆ. ಇದ್ರ ರಸ ಕುಡಿಯತ್ತೆ ಅನಿಸುತ್ತೆ. ಎಷ್ಟೇ ಪ್ರತಿಯೊಂದು ಅಡಿಕೆದು ಕೂಡ ಈ ಥರ ಸಿಪ್ಪೆನ ತಿನ್ಕೊಂಡ್ಬಿಡತ್ತೆ. ದೇವ್ರೇ, ಇದನ್ನು ಹೆಕ್ಕಬೇಕಲ್ಲ ಪೂರ್ತಿಯಾಗಿ, ಅದೇ ಕಷ್ಟ. ಒಂದೊಂದು ಕೊನೆನ ಖಾಲಿ ಮಾಡಿಬಿಟ್ಟದೆ ಅಂತ ಅಷ್ಟು ತಿಂದಿದೆ ಇದು. ಈ ಥರ ಅಷ್ಟನ್ನು ಸಿಪ್ಪೆ ಮಾತ್ರ ತಿನ್ನತ್ತೆ. ಕಾಳು ಮೆಣಸು ಕೂಡ ಎಷ್ಟು ಉದುರಿಸಾಕಿದೆ ನೋಡಿ. ಇದೆ ಇಲ್ಲೊಂದು ಉದುರಿಸಾಕಿದೆ ನೋಡಿ, ಎಷ್ಟು ಅಂದರೆ ಸುಮ್ಮನೆ ಲಾಸ್ ಇದೆ ಇಲ್ಲಿ ನೋಡಿ. ಇದೆ ಈ ಥರದ್ದೆಲ್ಲ ಮುರಿದು ಮುರಿದು ಈ ಥರ ಬೀಳ್ಸಾಕ್ತಾ ಇದೆ ಫುಲ್. ಇದ್ರ ಮೇಲಿಂದನೇ ಹತ್ತಬೇಕಿದ್ರೆ ಮರದ ಇದೆ ಈ ಥರ ಫುಲ್ಲಾಗಿ. ಇಲ್ಲಿ ನೋಡಿ ಒಂದೊಂದು ಮರಕ್ಕೆ ಎಷ್ಟಿದೆ ಇದೆ, ಎಷ್ಟು ಎಷ್ಟು ಬೀಳ್ಸಾಕಿದೆ ನೋಡಿ. ಇಷ್ಟನ ಒಂದೊಂದು ಬಳ್ಳಿಗೆ ಬಿತ್ತು ಅಂತಂದರೆ ಎಷ್ಟು ಹೋಗತ್ತೆ ಹೇಳಿ ಲಾಸ್ ನಮಗೆ, ಏನು ಮಾಡೋಕ್ಕೂ ಆಗೋದಿಲ್ಲ. ಇದೆ ಒಂದು ಬಳ್ಳಿಗೆ ಇಂಥ ಮರದ ಎಷ್ಟೋ ತಿಂದಿದೆ. ಪ್ರತಿಯೊಂದು ಮರಕ್ಕೂ ಕೂಡ ಕಾಳು ಬಳ್ಳಿ ಮೆಣಸಿನ ಬಳ್ಳಿಗೆ ಈ ಥರ ತಿಂದುಬಿಟ್ರೆ ಹೇಗೆ ಫುಲ್ಲಾಗಿ ಈ ಥರ ಮಾಡ್ತಾ ಇದೆ ಮಂಗ. ಏನು ಮಾಡೋದು ಹೇಳಿ ನೋಡಿ, ಈ ಥರ ತಿಂದು ತಿಂದು ಹಾಕತ್ತೆ. ಹೀಗೆ ಈ ಥರ ಮಾಡಿ ಕಟ್ಟು ಹಾಕ್ಕೊಂಡು ನೀರನ್ನ ಸ್ಟಾಕ್ ಮಾಡ್ಕೊಂಡಿದ್ವಿ. ಇಲ್ಲಿಂದ ಅಲ್ಲಿ ತನಕ ನೀರು ತಗೊಂಡೋಗ್ಬೇಕಿತ್ತು. ಈ ಹತ್ತುತ್ತಾ ಇದ್ದಾರಲ್ಲಪ್ಪ, ಈ ಘಟ್ಟ ಸಖತ್ತು ಸುಸ್ತು ಮಾಡ್ತಿತ್ತಪ್ಪ. ಇಲ್ಲಿ ಫುಲ್ ಇವಾಗ ಸ್ವಲ್ಪ ಮಳೆ ಬಂದು ನೀರೆಲ್ಲ ಗಣಕಲಾಗಿದೆ. ಇವಾಗಲೂ ಕೂಡ ಒಂದು ಬಕೆಟ್ ನೀರು ತಗೊಂಡೋಗ್ಬೇಕು. ಇಷ್ಟು ಘಟ್ಟನ ಹತ್ತಬೇಕು ದೇವ್ರೇ. ಈ ಸಂಕ ನೋಡಿದ್ರೆ ಮುರುಕ್ಲು ಸಂಕ ಇದ್ದಂಗಿದೆ. ಇದ್ರ ಮೇಲಿಂದ ಹತ್ಕೊಂಡು ತಗೊಂಡು ಹೋಗ್ಬೇಕಿತ್ತು. ಅಡಿಕೆ ಎಲ್ಲ ಹೆಕ್ಕು ಮುಗೀತು. ಬಕೆಟೆಲ್ಲ ತೊಳ್ಕೊಂಡು ಇವಾಗ ಇದು ಇದೇ ಥರ ಮಾಡಿ ಈಗ ನೀರು ಸ್ಟಾಕ್ ಮಾಡಿಟ್ಟರೆ ಅಡಿಕೆ ಫುಲ್ ಉದ್ರತ್ತೆ. ಇವಾಗ ಇದನ್ನೆಲ್ಲ ಬಿಚ್ಚಿ ನೀರನ್ನು ಖಾಲಿ ಮಾಡಬೇಕು. ಈ ಕಟ್ಟನ್ನು ಈಗ ಫುಲ್ ಬಿಚ್ಚಿ ಬಿಡಬೇಕು. ಇಲ್ಲ ಅಂತಂದರೆ
ಈ ರೀತಿ ಕಾಲ್ಗೆಯಲ್ಲಿ ನೀರು ಸ್ಟಾಕ್ ಆದರೆ ಮತ್ತೆ ಜಾಸ್ತಿ ಏನು ಅಡಿಕೆ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈಗ ಇದನ್ನು ಬಿಚ್ಚಾಕೋದು, ಇದ್ರ ಕತೆ ಮುಗೀತು. ನೀರು ಫುಲ್ಲಾಗಿ ಫುಲ್ಲು ಬಿಚ್ಚಿಕೊಟ್ಟೆ, ಹೆಂಗೆ ಓಡ್ತಾ ಇದೆ ನೀರು. ಅಯ್ಯಯ್ಯೋ, ಇಲ್ಲ ಅಮ್ಮ ಹಾಳೆ ಹಾಕಿದ್ಲು ಅನ್ಸುತ್ತೆ, ಅದನ್ನು ತಿಳ್ಕೊಂಡು ಬರ್ತಾ ಇದೆ ಅಲ್ಲ. ಎಷ್ಟು ದೊಡ್ಡ ನೀರು ಹೋಯ್ತಳು ಒಂದೇ ಸಲ. ಇದಕ್ಕೀಗ ಇದಕ್ಕೆ ಕ್ಯಾಚ್ ಮಾಡಬೇಕಲ್ಲ ನಾನು. ಓ ಸ್ಟಾಪ್ ಸ್ಟಾಪ್, ಯಪ್ಪ ನೀರಷ್ಟು ಖಾಲಿ ಆಗ್ಲಪ್ಪ, ಹೋಯ್ತು ಹೋಯ್ತು ಒಂದು. ಯಮ್ಮ ಅಷ್ಟು ಹಿಡ್ಕೊಂಡ್ರು ಒಂದು ಓಡ್ತಾ ಇದೆಯಪ್ಪ ಹಾಳೆ. ಇಲ್ಲೊಂದು ಕಟ್ಟಾಕಿರೋದು ಒಂದು ಹಾಗೆ ಬಾಕಿ ಉಂಟು. ದೇವ್ರೇ ಏನು ಕಷ್ಟ ಗುರು. ಅಮ್ಮ ಯಪ್ಪ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ಅಮ್ಮಗೆ ಎದಕ್ಕೆ ಬೇಕೇನೋ ಇದು ಗೊತ್ತಿಲ್ಲ. ಇನ್ನೊಂದು ಓಡ್ತಾ ಉಂಟು, ಒಂದಲ್ಲಿ ಮೇಲೆ ನಿಂತ್ಕೊಂಡಿದೆ, ಇನ್ನೊಂದು ನನ್ನ ಕಣ್ಣು ತಪ್ಪಿಸಿ ಹೋಗೇ ಬಿಡ್ತಾ. ಯಪ್ಪ ಇಲ್ಲಿ ಬಂದು ನಿಂತ್ಕೊಂತಿದ್ದು ಏನಪ್ಪ ನೀರಿಂದ ರಭಸ ಆದ್ರೂ ಇಷ್ಟು ಚಿಕ್ಕ ನೀರಿಗೆ ಇಷ್ಟೊಂದ. ಅಯ್ಯಯ್ಯೋ ಅಷ್ಟು ದೂರದಿಂದ ಬಂತಿದ್ದು. ಯಪ್ಪೋ ಪೋ ಗಾಡ್, ಎಲ್ಲಾದ್ರೂ ಮಧ್ಯದಲ್ಲಿ ಸಿಕ್ಕಾಕೊಂಡ್ರೆ ಮುಗ್ದೋಗಿರುತ್ತೆ ನನ್ನ ಕತೆ ಉಂಟು. ಇದನ್ನು ಕೂಡ ಹಿಂಗೆ ತೆಗ್ದಿಡುವ. ಸಾವ ಫಿನಿಶ್ ಆಯ್ತು. ಎಷ್ಟು ನೀರು ತುಂಬ್ಕೊಂಡಿತ್ತು, ಫುಲ್ ಫಿನಿಶ್ ಆಯ್ತು. ಇವಾಗ ಸಿಕ್ತು. ಮೊನ್ನೆ ಜಸ್ಟ್ ಹೆಕ್ಕಿರೋದು, ಇವತ್ತೊಂದು ತನಕ ಮತ್ತೆ ನಾಲ್ಕು ಬುಟ್ಟಿ ಅಡಿಕೆ ಸಿಕ್ಕಿದೆ. ಇದ್ರೊಳಗೆ ಒಂದು ಸ್ವಲ್ಪ ಕೊಳೆ ಅಡಿಕೆ ಕೆಳಗಡೆ ಬಿದ್ದಿರೋದು. ಇದೆಷ್ಟು ಟೋಟಲಾಗಿ ನಾಲ್ಕು ಬುಟ್ಟಿ ಇದೆ. ಇದರಲ್ಲಿ ಕಾಳುಮೆಣಸು ಕೂಡ ಎಷ್ಟು ಬಂದಿದೆ ಅಂತ ನೋಡಿ. ಇದರಲ್ಲೇ ಅಕ್ಕಿ ತಂದಿಟ್ಕೊಂಡಿದ್ದೀವಿ. ಇವಾಗ ಇದನ್ನು ಸಪ್ರೇಟ್ ಮಾಡಬೇಕು. ದೇವ್ರೆ, ಒಂದಿನ ಬಿಟ್ಟು ಒಂದಿನಕ್ಕೆ ಇಷ್ಟೆಲ್ಲ ಅಡಿಕೆ ಬೀಳತ್ತಾ? ಅಯ್ಯಪ್ಪ, ಮಂಗ ಬೀಳ್ಸಾಕಿರೋದು ನೋಡಿ ಯಾವ ಥರ ತಿಂದಿದೆ ಅಂತ ಹೇಳಿ ಇದೆ, ಫುಲ್ಲು ತಿಂದಿರೋದೇ. ಎಷ್ಟನ್ನ ಕೆಂಪು ಅಡಿಕೆ ಸಿಕ್ತು. ಇಲ್ಲ ಅಂತಂದರೆ ಒಂದು ಮೂರು ಬುಟ್ಟಿ ಇದೆ. ಹಾಗೆ ಇಲ್ಲಿ ಕೊಳ್ಳೆ ಅಡಿಕೆ ಒಂದು ಸ್ವಲ್ಪ ಸಿಕ್ಕಿತ್ತು, ಇದರಲ್ಲಿ ಹಾಕಿಬಿಟ್ಟಿದ್ದೀನಿ. ಇದನ್ನೆಲ್ಲ ಸುಲಿದು ಮುಗಿಸೋದು ಯಾವಾಗಿನ. ಇವತ್ತು ಮಳೆ ಬಂದೆಲ್ಲ ಗಲೀಜಾಗಿಬಿಟ್ಟಿದೆ ದೇವ್ರೆ. ಎಲ್ಲಿ ನೋಡ್ರು ಒಂಥರ ಉಂಬ್ಳಕ್ಕಂತೂ ಜೀವ ಮಾಡಿಕೊಟ್ಟಂಗಾಗಿದೆ. ಇಷ್ಟನ್ನು ಕಾಳು ಮೆಣಸು ಉದ್ರಸಾಕಿದ್ದು ಯಪ್ಪ. ಇಲ್ಲ ಅಂತಂದರೂ ಇದು ಕೆ ಜಿ ಮಾಡ್ರೆ ಅರ್ಧ ಕೆ ಜಿ ಇದೆ. ಒಣಗಿದ ಮೇಲೆ ಒಂದು ಆಗ್ಬೋದು ಒಂದು ನೂರು ಗ್ರಾಮ್ ಅಷ್ಟಾದರೂ. ಸೊ ಇವತ್ತು ವಾತಾವರಣ ಈ ರೀತಿಯಾಗಿದೆ. ಮತ್ತು ಹೊರಗೆ ಬೀಳಬೇಕು ಅಂತಾರೆ ಅಂದರೆ ಒಂಥರ ಆಗ್ತಾಯಿದೆ. ಇಲ್ಲಿ ಅಮ್ಮ ಸಾರಿಸ್ತಾ ಇದ್ದಾಳೆ. ಚೆಂದ ಮಾಡಿ ಒಲೆನ ಪೂರ್ತಿಯಾಗಿ ಈ ಥರ ಕಂಪ್ಲೀಟ್ ಮಾಡಿ ಈ ಥರ ಮಾಡಿದ್ದಾಳೆ ನಮ್ಮಮ್ಮ ಒಲೆನ. ಫೈನಲ್ ಲುಕ್ ಇನ್ನು ಒಣಗ್ತಾಗ ಒಣಗ್ದಾಗೆ ಒಂದು ಸ್ವಲ್ಪ ಸರಿ ಮಾಡೋದು ಇರತ್ತಂತೆ. ಸೊ ಇಷ್ಟನ್ನು ಫೈನಲ್ ಲುಕ್ ಮಾಡಿದ್ದಾಳೆ. ಸೊ ಇಲ್ಲಿ ತುಂಬ ದಿನ ಆಯಿತು ಸಾರಿಸ್ಲಿಲ್ಲ, ಸೊ ಇಲ್ಲಿ ಸಾರಿಸ್ತಾ ಇದ್ದಾರೆ ಅಮ್ಮ. ಹಾಗೆ ಕೊಳೆ ಅಡಿಕೆ ನೋಡಿ ಮಳೆ ಬಂದು ಈ ಥರ ಆಗಿಬಿಟ್ಟಿದೆ. ಇದನ್ನು ಕರೆಕ್ಟಾಗಿ ಹರಡಿ ಇಡಬೇಕು.
ಇವತ್ತಿನ ಕೊನೆಯ ಕೆಲಸ, ಮೂರು ಬುಟ್ಟಿ ಸಗಣಿ ಇತ್ತು, ಅದನ್ನು ಕರಗಿಸಿ ಹಾಕ್ತಾ ಇದ್ದೀವಿ. ಇದು ಹೋದ ವರ್ಷಕ್ಕೆ ಇಲ್ಲಷ್ಟು ಗೊಬ್ಬರ ಹಾಕಿ ತಂದು ಮುಟ್ಸೋಕ್ಕಾಗಿಲ್ಲ, ಅಂದರೆ ಗೊಬ್ಬರ ಗುಂಡಿ ಗೊಬ್ಬರ ಖಾಲಿ ಆಯಿತು. ಹಾಗಾಗಿ ಇದ್ರ ಕೆಳಗಿಂದಕ್ಕಷ್ಟು ಕುಯ್ಯುವಾಗ ಸಗಣಿ ಹಾಕಿ ಒಂದು ಎರಡು ಎರಡು ಲೀಟ್ರ್ ಆಗುವಷ್ಟು ಹಾಕುವ ಅಂತ ಹೇಳಿ ಸೊ ಇಲ್ಲಿ ಅಮ್ಮ ಹಾಕ್ತಾ ಇದ್ದಾರೆ. ಒಂದು ಎರಡು ಎರಡು ಲೀಟ್ರ್ ಒಂದೊಂದಕ್ಕೆ ಹಾಕೋದು. ಸೊ ಎರಡು ಬುಟ್ಟಿ ಇದೆ, ಅದನ್ನಷ್ಟು ಕರಗಿಸಿ ಹೋಗ್ಬಿಡುವ ಅಂತ ಹೇಳಿ ಸೊ ಕರಗಿಸ್ತಾ ಇದ್ದೀವಿ, ಹಾಕ್ತಾ ಇದ್ದೀವಿ. ಈ ಥರ ಎರಡು ಎರಡು ಲೀಟ್ರ್ ಹಾಕ್ತಾ ಇದ್ದೀವಿ ಒಂದೊಂದು ಅಡಿಕೆ ಮರಕ್ಕೆ, ಸಾಕಾಗತ್ತೆ. ಇನ್ನು ಸಗಣಿ ಸಿಕ್ಕಿದಾಗ ಕಂಪ್ಲೀಟ್ ಆದ ತಕ್ಷಣ ಇದನ್ನಷ್ಟು ಮತ್ತೆ ರಿಪೀಟ್ ಹಾಕ್ತಾ ಹೋಗೋದು. ಹೀಗೆ ವರ್ಷ ಪೂರ್ತಿ ಹೀಗೆ ಹಾಕ್ತಾ ಹೋಗೋದು ಅಲ್ಲ ನಿಮ್ಮ ಮಮ್ಮಿ. ಸೊ ಎಲ್ಲ ಅಡಿಕೆ ಮರಕ್ಕೂ ಕೂಡ ಹಾಗೆ ಹಾಕೋದು. ಇದಕ್ಕೊಂದು ನಾಲ್ಕು ವರ್ಷ ಆಗಿದೆ ಈ ಅಡಿಕೆ ಮರಕ್ಕೆ. ಸೊ ಇದು ಗೊಬ್ಬರ ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹೀಗೆ ನೀರು ಕರಗಿಸಿ ಹಾಕ್ತಾ ಇದ್ದೀವಿ.
ತೋಟಕ್ಕಷ್ಟು ಇರುವಷ್ಟು ಸಗಣಿನ ಕರಗಿಸಿ ಹಾಕಾಯಿತು. ಈಗ ಮನೆಗೆ ಹೋಗೋದು. ಆಲ್ರೆಡಿ ಇವತ್ತು ಮಧ್ಯಾಹ್ನ ಆಗಿದೆಯೋ ಸಂಜೆ ಆಗಿದೆಯೋ ಅಂತ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ, ಯಾಕಂದರೆ ಫುಲ್ ಮೋಡ, ಫುಲ್ಲು ತಂಪು ವಾತಾವರಣ ಇವತ್ತು. ಆಲ್ರೆಡಿ ಇವಾಗ ಐದೂವರೆ ಆಯಿತು. ಇದು ಸಗಣಿ ಎಲ್ಲ ಕರಗಿಸಿ ಹಾಕೋ ತನಕ ಫುಲ್ ಟೈಮ್ ಆಯಿತು. ಯಾಕಂದರೆ ಮೂರು ದಿನದ್ದು ಸಗಣಿ ಇತ್ತಾಗಿತ್ತು ರಾಶಿ ಮಾಡಿ ಇಟ್ಟಿರೋದು. ಒಂದು ಅಮ್ಮಂಗೆ ಆರಾಮಿಲ್ಲ ಅಂತೇಳಿ ಹಾಗೆ ಇಟ್ಟಿರೋದಾಗಿತ್ತು. ಇವತ್ತೇ ಹಾಗೆ ಇಟ್ಬಿಟ್ಟು ಅದು ಫುಲ್ಲಾಗಿ ಮತ್ತು ಹುಳ ಎಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ಟೈಮ್ ಆದರೆ ಆಗಲಿ ಅಂತ ಹೇಳಿ ಕರಗಿಸಿ ಹಾಕಿದ್ವಿ. ಸೊ ಇವಾಗ ಮನೆಗೆ ಹೋಗೋದು. ನೋಡಿ ವಾತಾವರಣ ಹೇಗಿದೆ ಅಂತ ಹೇಳಿ, ಫುಲ್ಲು ಮೋಡ, ಇವಾಗೆಲ್ಲ ಫುಲ್ ಮಂಜು, ಅಂದರೆ ಇಬ್ಬನಿ ಬೀಳೋ ಥರ ಆಗ್ತಾಯಿದೆ ಫುಲ್ಲು. ಅಷ್ಟೊಂಥರ ತಂಪಾದ ವಾತಾವರಣ, ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ ಆ ರೀತಿ ವಾತಾವರಣ ಇದೆ. ಸೊ ಇವಾಗ ಮನೆಗೆ ಹೋಗೋದು. ಸೊ ಇವತ್ತಂತೂ ತುಂಬ ವೆರೈಟೀಸ್ ವೆರೈಟೀಸ್ ಕೆಲಸ ಆಗಿಬಿಟ್ಟಿದೆ, ಒಂದ ಎರಡು ತುಂಬ ಥರ ಕೆಲಸ. ಅದರಲ್ಲಿ ಮಧ್ಯದಲ್ಲಿ ಮಳೆನೂ ಬಂತು. ಸೊ ಇವತ್ತಿನ ವ್ಲಾಗ್ ಇಷ್ಟೇಯ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾಳೆ ಸಿಗುವ, ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.